ನಮಸ್ಕಾರ ರೀ. ನಮ್ಮ ಜಿಲ್ಲೆ ಬಿಜಾಪುರ, ತಿಕೋಟ ತಾಲೂಕಿನ ಕಳಕೌಟಗಿ ಗ್ರಾಮದವರಾದಂಥ ನಾವು ರಮೇಶ್ ಸಿದ್ದರಾಯ ಗದ್ಯಾಳ. ನನ್ನ ಫೋನ್ ನಂಬರ್ 9731263901. ನಮ್ಮದು ಟೋಟಲ್ ಭಾಗ 15 ಎಕರೆ. 15 ಎಕರೆ ಒಟ್ಟು ಎಲ್ಲ ಪ್ಲಾಟ್ ಕಟಿಂಗ್ ಆಗೈತಿ. ಒಂದು ಪ್ಲಾಟು ಅಕ್ಟೋಬರ್ 1 ತಾರೀಕಿಗೆ, ಒಂದು ಪ್ಲಾಟು ಅಕ್ಟೋಬರ್ 5 ತಾರೀಕಿಗೆ, ಒಂದು ಪ್ಲಾಟು ಅಕ್ಟೋಬರ್ 12 ತಾರೀಕಿಗೆ. ಈ ಥರ 3 ಸ್ಟೆಪ್ ಮಾಡಿದ್ವಿ. 3 ಸ್ಟೆಪ್ ಮಾಡಿದ್ವಿ. ಅದಕ್ಕೆ ರೋಗ ಬದ್ದಲ್ನಾಗಂದ್ರೆ ನಾವು ರೈತರು ಹೆಚ್ಚು ಗಮನ ಹರಿಸಬೇಕಾಗಿದ್ದಂದ್ರೆ ಡೌನಿ ಬದ್ದಲ್ದಾಗ. ಡೌನಿ ಬದ್ದಲ್ದಾಗಂದ್ರೆ ಅದು ಪ್ರತಿ ವರ್ಷ ಎಲ್ಲರಿಗೆ ರೈತರಿಗೆ ಕಾಡುವಂಥ ಸಮಸ್ಯೆ ಅದೇ. ಅದ್ರ ಸಲುವಾಗಿ ನಾವು ಈ ಸಲ ಏನು ಮಾಡಿದ್ದೀವಿ, ಪ್ರತಿ ವರ್ಷ ನಾವು ಕರ್ಜಟ್ಟ ಯೂಸ್ ಮಾಡ್ತಿದ್ದೀವಿ, ಕರ್ಜಟ್ಟ ಕೋಸೈಡ್ ಯೂಸ್ ಮಾಡ್ತಿದ್ವಿ. ಆದ್ರೆ ಈಗ ಏನತ್ತಲ್ಲ, ಈ ಸಲ ಏನೈತಿ, ಜಡ್ಸಿ ಬತ್ತು ಈ ಸಲ ಮಾರ್ಕೆಟಿಗೆ. ಅದು ಜಡ್ಸಿ ರಿಸಲ್ಟು ಚಲೋ ಚೆನ್ನಾಗಿ ಐತಿ ತಂದರು. ಅಂದ ಕೂಡಲೇ ನಾವು ಏನು ಮಾಡಿದ್ದೀವಿ, ಅವರು ಪ್ರೋಗ್ರಾಮ್ ಹೆಂಗೈತಿಲ್ಲ ಆ ಪ್ರಕಾರ ನಮ್ಗೆ ಹೇಳಿದರು. 13ನೇ ದಿವ್ಸಿಗೆ ಜ್ವರವಿಕ್ ಹೊಡೆದ್ವಿ, ಒಂದು ಎಕರೆಗೆ 125 ml. ಮತ್ತು 16ನೇ ದಿವ್ಸಿಗೆ ಪರ್ ಎಕರೆ 600 ಗ್ರಾಮು ಕರ್ಜೆಟ್ ಹೊಡೆದ್ವಿ. ಮತ್ತು ಮುಂದೆ 19ನೇ ದಿವ್ಸಿಗೆ ಜ್ವರವಿಕ್ ಹೊಡೆದ್ವಿ, ಮತ್ತೆ 125 ml. ಮತ್ತು 2 ದಿವಸ ಬಿಟ್ಟು ಏನೈತಿಲ್ಲ ಮತ್ತು ಕರ್ಜೆಟ್ ತೊಗೊಂಡಿವಿ ಎಕರೆಗೆ 600 ಗ್ರಾಮು. ಈ ಥರ ಹೊಡೆದ್ವಿ. ಈ ಥರ ಹೊಡೆದ ನಂತರ ಇದು 29ನೇ ದಿವಸ ಸದ್ದು ಈ ಪ್ಲಾಟು. ಉಳಿದಿದ್ದೆಲ್ಲ ಮತ್ತೆ ಬೇರೆ ಬೇರೆ ದಿವಸ ಅದಾವವ. ಅದಕ್ಕೆ ಎಲ್ಲಿ ಒಂದು ಒಂದು ಸ್ಪಾಟ್ ಇಲ್ಲ, ಎಲ್ಲಿ ಡೌನಿ ಎಲ್ಲಿ ಒಂದು ಒಂದು ಸ್ಪಾಟ್ ಸಹಿತ ಇಲ್ಲ. ಅದಕ್ಕೆ ನೀವು ನೋಡ್ಬೋದು, ಎಲ್ಲಿ ಎಲ್ಲಿ ಬೇಕಾದಲ್ಲಿ ನೋಡ್ಬೋದು ನೀವು. ನಮ್ಮ 15 ಎಕರೆ ಪ್ಲಾಟ್ನಾಗ ಎಲ್ಲಿ ಬೇಕಾದಲ್ಲಿ ನೋಡ್ಬೋದು, ಎಲ್ಲಿ ಇಲ್ಲ. ರಿಸಲ್ಟ್ ಓಕೆ. ನಮಗೆ ಡೌನಿ ಒಳಗೆ ಉಳಿದಿವಪ್ಪ ಅಂದ್ರೆ ಎಲ್ಲ ಪ್ಲಾಟ್ ಎಲ್ಲ ಓಕೆ ಆಗ್ತಾವೆ. ಅದ್ರ ಸಲುವಾಗಿ ಎಲ್ಲರೂ ಇದನ್ನು ಜ್ವರವಿಕ್ ಮತ್ತು ಕರ್ಜೆಟ್ ಇದೊಂದು ಪ್ಲ್ಯಾನ್ ಏನೈತಿಲ್ಲ, 13 ದಿವ್ಸ ಹಿಡಿದು 21 22 ದಿವ್ಸ ತನಕ ಇದೇನೈತಿಲ್ಲ, ಇದೊಂದು ಪ್ಲ್ಯಾನ್ನಾಗ ಎಲ್ಲರೂ ಹೊಡೆದ್ರೆ ಡೌನಿ ಬರುವುದಿಲ್ಲ. 100ಕ್ಕೆ 100 ರಿಸಲ್ಟ್ ನಮ್ಮಲ್ಲಿ ಕೊಟ್ಟೈತಿ. ಯಾರು ಬೇಕಾದವ್ರು ಬಂದು ನೋಡ್ಬೋದು ನಮ್ಮ ಪ್ಲಾಟಿಗೆ. ಈ ಥರ ಐತಿ, ಎಲ್ಲರೂ ಯೂಸ್ ಮಾಡಿರಿ ಅಂತೇಳಿ ನಮಸ್ಕಾರ.